ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಶಿರಸಿ ತಾಲೂಕಿನ ಜನರ ಆರೋಗ್ಯ ಸುಧಾರಣೆಗಾಗಿ ಕೆಲಸ ಮಾಡುವ ಸರ್ಕಾರಿ ಆಸ್ಪತ್ರೆಯ ಸಮಸ್ಯೆಗಳನ್ನು ಗಮನಿಸಿ ರಕ್ಷಾ ಸಮಿತಿ ಸಭೆಯಲ್ಲಿ ಭಾಗಿಯಾಗಿ ರೋಗಿಗಳಿಗೆ ಉತ್ತಮ ಸೌಲಭ್ಯಗಳು ದೊರೆಯುವಂತೆ ಮಾಡುವುದರ ಕುರಿತು ಚರ್ಚಿಸಿದರು. ಅಲ್ಲದೆ ಶಿರಸಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಡಯಾಲಿಸಿಸ್ ಸಿಬ್ಬಂದಿಗಳಲ್ಲಿ ಕಂಡು ಬಂದ ಸಮನ್ವಯತೆಯ ಕೊರತೆ ಕುರಿತು ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿಬ್ಬಂದಿಗಳ ಚಳಿ ಬಿಡಿಸಿದರು. ವೈದ್ಯಾಧಿಕಾರಿ ಡಾಕ್ಟರ್ ನೇತ್ರಾವತಿ ಅವರ ಮಾರ್ಗದರ್ಶನ ಮೀರಿ ನಡೆಯಬಾರದು, ಇದು ಮತ್ತೆ ಮುಂದುವರೆದರೆ ಕೆಲಸ ಕಳೆದುಕೊಳ್ಳುವ ಬಗ್ಗೆ ಸಿಬ್ಬಂದಿಗಳಿಗೆ ಶಾಸಕರು ಇದೇ ವೇಳೆ ಎಚ್ಚರಿಕೆ ನೀಡಿದರು.
ಏನಪ್ಪ ಔಟ್ಸೋರ್ಸ್ ಬಂದು ಗ್ರೂಪಿಸಮ್ ಮಾಡ್ತೀರಾ?
ನಾವು ಮಾಡತ್ತಿಲ್ಲ ಸರ್.
ಏನಮ್ಮ 24 ಅವರ್ಸ್ ಆಚೆ ಹೋಗ್ತೀನಿ ಈಗ. ನೀವು ಬಂದು ಇಲ್ಲಿ ಔಟ್ಸೋರ್ಸ್ ಇಂದ ಬಂದು ಇಲ್ಲಿ ನೀವು ಗ್ರೂಪಿಸಮ್ ಮಾಡಿದ್ರೆ ಯಾರ ಮೇಲೆ ಗ್ರೂಪಿಸಮ್ ಮಾಡ್ತಾ ಇದ್ದೀರಿ ನೀವು?
ನಾವು ಮಾಡತ್ತಿಲ್ಲ.
ಮತ್ತೆ ನೀವೇ ಹೇಳಿದ್ದಲ್ಲ ಗ್ರೂಪಿಸಮ್ ಆಗಿ ನಡೀತಿದೆ.
ಯೂನಿಟ್ನಾಗ ನಡೆಯತೈತಿ ಸರ್.
ಏನ್ ನಡೆಯಕತ್ತೈತೆ ಅದನ್ನ ಹೇಳು.
ಹಾಂ ಸರ್, ಸೀನಿಯರ್ಸ್ ಜೂನಿಯರ್ಸ್ ನೀಟಾಗಿ,
ನೀಟ ಹೇಳು, ಧೈರ್ಯ ಹೇಳು, ಹೇಳು ಹೇಳು.
ಸೀನಿಯರ್ಸ್ ಜೂನಿಯರ್ಸ್ ನೀಟಾಗಿ ನಡೀತದೆ.
ಅಂದರೆ ನಾನು ಕೊಟ್ಟಿದ್ದೀನಿ, ಅದನ್ನೇ ಮತ್ತೆ ಪುನಃ ಪುನಃ ರಿಪೀಟ್ ಮಾಡ್ತಾ ಇದ್ರು ಎಲ್ಲರೂ. ಸೊ ಆ ಕೋಆರ್ಡಿನೇಟರ್ ಅಂತ ಹೇಳಿ ಸರ್, ಅದಕ್ಕೋಸ್ಕರ ಕೊಟ್ಟಿದ್ದೆ ನಾನು ಇನ್ಚಾರ್ಜ್.
ಯಾರು? ಓಕೆ.
ಸೊ ಹಾಗಾಗಿ ಅವರಿಗೆ ಒಂದು ವಾರ ಟೈಮ್ ಕೊಟ್ಟೆ ನಾನು ಮಾಡಿ ಅಂತ ಅಂತೇಳಿ. ಬಟ್ ಅವರಿಗೆ ಏನೂ ಮೇಂಟೆನೆನ್ಸ್ ಮಾಡಲಿಕ್ಕೆ ಏನೂ ಬರ್ತಾ ಇಲ್ಲ, ಪುನಃ ನಾನೇ ಮಾಡ್ತಾ ಇದ್ದೆ. ಒಬ್ಬ ಸ್ಟಾಫಿಂದ, ನಮ್ಮ ಹಳೆಯ ಸ್ಟಾಫಿಂದ ಒಬ್ಬರು.
ಮಾಡಿ ನೀವು ಡಿಸೈಡ್ ಮಾಡಿ, ಆಮೇಲೆ ಹೇಳಿ ಅವರೆಲ್ಲ ಬರಲಿ. ಅವತ್ತು ನಿಮ್ಮನ್ನು ಆಚೆ ಹಾಕ್ಸ್ತೀನಿ. ಹಾಸ್ಪಿಟ್ಲಲ್ಲಿ ಈ ಥರ ಗ್ರೂಪ್ಸಿಂಗ್ ಮಾಡಿದ್ರೆ ಆ ರೋಗಿ ಏನು ಮಾಡೋದು? ಅವನು ಎಲ್ಲರ ಮನೇಲಿ ಇರ್ತಾರೆ, ವಯಸ್ಸಾದವರು ಇರ್ತಾರೆ, ಮತ್ತೊಬ್ಬರು ಇದ್ದೇ ಇರ್ತಾರಲ್ಲ. ಆದ್ರೆ ಹಾಸ್ಪಿಟ್ಲಿಗೆ ಬಂದಾಗ ನಮ್ಮವರು ಮನೆಯವ್ರ ಥರ ಟ್ರೀಟ್ ಮಾಡ್ಬೇಕಲ್ಲ ನೀವು. ಆ ರೀತಿ ಬಿಟ್ಟು ಒಬ್ಬ ಹೆಚ್ಚು.
ಹೊಸ ವರ್ಷದ ಈ ಸುಸಂದರ್ಭದಲ್ಲಿ ಹಳೆಯ ಕಹಿಗಳನ್ನು ಮರೆಯೋಣ, ಸಿಹಿ ಭಾವನೆಯೊಂದಿಗೆ ಹೊಸ ಪಯಣ ಆರಂಭಿಸೋಣ ಎಂದು ಆಶಿಸುತ್ತಾ ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಶ್ರೀ ಮಂಕಾಳು ಎಸ್ ವೈದ್ಯ, ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ. You are invited New Year night party. Ebony Jungle Resort, Sirsi. Per person 999 rupees only. Unlimited buffet dinner, DJ with dance party. For more details and booking, please contact Ebony Jungle Resort, Sirsi. Mobile number 9019063988.
ರಂಗೋಲಿ ಆಕರ್ಷಣೆಯಿಂದ ಪ್ರಸಿದ್ಧಿ ಪಡೆದ ಕಾರವಾರದ ಮಾರುತಿ ದೇವರ ಜಾತ್ರೆಯಲ್ಲಿ ಈ ಬಾರಿ ಪ್ರಸಾದದ ಬಟ್ಟಲು ಬರೋಬ್ಬರಿ 3.5 ಲಕ್ಷ ರೂಪಾಯಿಗೆ ಹರಾಜಾಗಿದೆ. ದೇಶದ ನಾನಾ ಭಾಗದಿಂದ ಬಂದ ಭಕ್ತರು ಪ್ರಸಾದಕ್ಕಾಗಿ ಪೈಪೋಟಿ ನಡೆಸಿದ್ದು, ದುಬೈನಲ್ಲಿ ಉದ್ಯೋಗದಲ್ಲಿರುವ ಅನಮೋಲ್ ಬಾಂದೇಕರ್ 3.5 ಲಕ್ಷ ರೂಪಾಯಿ ಕೂಗಿ ಪ್ರಸಾದದ ಬಟ್ಟಲನ್ನು ತಮ್ಮದಾಗಿಸಿಕೊಂಡರು. ಇನ್ನು ಶನಿವಾರ ಸಂಜೆಯಿಂದ ಮಾರುತಿ ದೇವರ ಜಾತ್ರೆ ಶುರುವಾಗಿದ್ದು ಭಾನುವಾರ ಮುಕ್ತಾಯವಾಯಿತು. ಬಗೆ ಬಗೆಯ ರಂಗೋಲಿ ಪ್ರದರ್ಶನ, ಪಲ್ಲಕ್ಕಿ ಉತ್ಸವ ಗಮನ ಸೆಳೆಯಿತು. ದೇಶ ವಿದೇಶಗಳಿಂದ ಬಂದ ಭಕ್ತರು ಜಾತ್ರೆಯಲ್ಲಿ ಉತ್ಸಾಹದಿಂದ ಭಾಗಿಯಾದರು. ಭಾನುವಾರ ದಹಿಂಕಾಲ ಉತ್ಸವ, ಕುಡಿಕೆ ಒಡೆಯುವ ಪದ್ಧತಿ ನಡೆದ ನಂತರ ಹರಕೆ ಸ್ವರೂಪದಲ್ಲಿ ಬಂದ ವಸ್ತುಗಳ ಹರಾಜು ನಡೆಯಿತು. ಕೊನೆಗೆ ದೇವರ ಪ್ರಸಾದದ ಬಟ್ಟಲು ಹರಾಜಿಗೆ ಪೈಪೋಟಿ ನಡೆಯಿತು. ಗೋವಾದಲ್ಲಿ ವಾಸವಾಗಿದ್ದು ಸದ್ಯ ದುಬೈನಲ್ಲಿ ಉದ್ಯೋಗದಲ್ಲಿರುವ ಅನ್ಮೋಲ್ ಬಾಂದೇಕರ್ ಅವರು ಪ್ರಸಾದದ ಬಟ್ಟಲಿಗೆ ಗರಿಷ್ಠ ಮೊತ್ತ ಕೂಗಿದರು. ಅನ್ಮೋಲ್ ಅವರ ತಾಯಿ ಕಾರವಾರದ ಮಾರುತಿ ಗಲ್ಲಿಯವರಾಗಿದ್ದು ಅದೇ ಅಭಿಮಾನದಿಂದ ಅವರು ಪ್ರಸಾದ ಸ್ವೀಕರಿಸಿದರು. ಮಾರುತಿ ದೇವಸ್ಥಾನದ ಇತಿಹಾಸದಲ್ಲಿ ಅತಿ ಹೆಚ್ಚು ಬೆಲೆಗೆ ಪ್ರಸಾದದ ತಾಟು ಹರಾಜಾಗಿದೆ. ನಿಮ್ಮೆಲ್ಲರ ಕನಸು ನಿರ್ಧಾರಗಳಿಗೆ ಈ ವರ್ಷ ನಾಂದಿ ಹಾಡಲಿ. ಹೊಸ ವರ್ಷ ಹೊಸ ಸಂಕಲ್ಪದೊಂದಿಗೆ ಈ ವರ್ಷ ನಿಮ್ಮ ಸಂಕಲ್ಪಗಳು ಸಿದ್ಧಿಸಲಿ ಎಂದು ಆಶಿಸುತ್ತಾ ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್ ಅಧ್ಯಕ್ಷರು, ಶ್ರೀ ಮೋಹನ್ ದಾಸ್ ನಾಯಕ್ ಉಪಾಧ್ಯಕ್ಷರು, ಶ್ರೀ ಶ್ರೀಕಾಂತ್ ಭಟ್ ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ, Canara DCC bank limited, Sirsi. Honnavar ತಾಲೂಕಿನ ಶರಾವತಿ ಸೇತುವೆ ಮೇಲೆ ಮಂಗಳವಾರ ಬೆಳಿಗ್ಗೆ ನಡೆದ ಅಪಘಾತದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಕೆಎಸ್‌ಆರ್‌ಟಿಸಿ ಬಸ್ಸು ಹಾಗೂ ಬೈಕಿನ ನಡುವೆ ಈ ಅಪಘಾತ ನಡೆದಿದೆ. ಇನ್ನು ಮಾವಿನ ಕುರುವಾದ 34 ವರ್ಷದ ರಾಘವೇಂದ್ರ ಗೌಡ, 25 ವರ್ಷದ ಗೌರೀಶ್ ನಾಯ್ಕ್ ಹಾಗೂ 22 ವರ್ಷದ ಸಂಶಿ ನಾಯ್ಕ್ ಕರ್ವ ಬೈಕಿನಲ್ಲಿ ಹೋಗುತ್ತಿದ್ದರು. ಅವರಿಗೆ ಐಷಾರಾಮಿ ಕೆಎಸ್‌ಆರ್‌ಟಿಸಿ ಬಸ್ಸು ಡಿಕ್ಕಿಯಾಗಿದೆ. ಬೆಳಗಿನ ಜಾವ 4 ಗಂಟೆಗೆ ಅಪಘಾತ ನಡೆದಿದ್ದು, ಬೈಕಿನಲ್ಲಿದ್ದ ಮೂವರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಇನ್ನು ಕೆಎಸ್‌ಆರ್‌ಟಿಸಿ ಬಸ್ಸು ವಿಜಯಪುರದಿಂದ ಮಂಗಳೂರಿಗೆ ಹೊರಟಿತ್ತು. ಬಸ್ಸು ವೇಗವಾಗಿ ಸಂಚರಿಸಿದ್ದು ಬೈಕಿಗೆ ಡಿಕ್ಕಿಯಾಗಿದೆ. ಈ ಅಪಘಾತದಿಂದ ಬಸ್ಸಿನಲ್ಲಿದ್ದ ಪ್ರಯಾಣಿಕರಿಗೆ ಪೆಟ್ಟಾಗಿಲ್ಲ. ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದರು. ಶೆಟ್ಟೀಸ್ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಇವರ ವತಿಯಿಂದ ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮಲ್ಲಿ ಇಂಡಿಯನ್, ಕೋಸ್ಟಲ್, ತಂದೂರಿ, ಚೈನೀಸ್ ಸೇರಿದಂತೆ ಕುಂದಾಪುರ ಶೈಲಿಯ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Shetty's grand family restaurant, Rotary ಆಸ್ಪತ್ರೆ ಪಕ್ಕ, ಕೋರ್ಟ್ ರೋಡ್, ಶಿರಸಿ.
ಅಸ್ತಿತ್ವವೇ ಇಲ್ಲದ ಸಮಿತಿಯು ಅರಣ್ಯವಾಸಿಗಳ ಬಳಿ 3 ತಲೆಮಾರಿನ ದಾಖಲೆ ಒದಗಿಸುವಂತೆ ಒತ್ತಾಯಿಸುತ್ತಿದೆ. ಇದು ಕಾನೂನು ಬಾಹಿರ ಎಂದು ಅರಣ್ಯವಾಸಿಗಳು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮಂಗಳವಾರ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಶಿರಸಿ ಉಪವಿಭಾಗ ಅರಣ್ಯ ಹಕ್ಕು ಸಮಿತಿ ಅಧ್ಯಕ್ಷರಾದ ಕಾವ್ಯರಾಣಿ ಕೆವಿ ಅವರಿಗೆ ಈ ಬಗ್ಗೆ ಮನವರಿಕೆ ಮಾಡುವ ಪ್ರಯತ್ನ ನಡೆಯಿತು. ಸಿದ್ದಾಪುರ ತಹಶೀಲ್ದಾರ್ ಕಚೇರಿಗೆ ಜಮಾಯಿಸಿದ ನೂರಾರು ಜನ ಆಕ್ಷೇಪಣಾ ಪತ್ರ ಸಲ್ಲಿಸಿದರು. ಇನ್ನು ಪುನರ್ ಪರಿಶೀಲನೆ ನೆಪದಲ್ಲಿ ಅರಣ್ಯವಾಸಿಗಳಿಗೆ ತೊಂದರೆ ನೀಡಲಾಗುತ್ತಿದೆ. ನಿಯಮದಲ್ಲಿ ಇಲ್ಲದ ದಾಖಲೆಗಳನ್ನು ಕೇಳಲಾಗುತ್ತಿದೆ ಎಂದು ಅತಿಕ್ರಮಣದಾರರು ದೂರಿದರು. ಕಾನೂನು ವ್ಯತಿರಿಕ್ತವಾಗಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಪುನರ್ ಪರಿಶೀಲನಾ ಕಾರ್ಯ ಜರುಗಿಸುವುದು ಸಮಂಜಸವಲ್ಲ. ಇಂತಹ ಪ್ರಕ್ರಿಯೆಯನ್ನು ತಡೆ ಹಿಡಿಯಬೇಕು ಎಂದು ರವೀಂದ್ರ ನಾಯ್ಕ್ ಇದೇ ವೇಳೆ ಆಗ್ರಹಿಸಿದರು. ಇನ್ನು ಸಭೆಯಲ್ಲಿ ಹರಿಹರ್ ನಾಯ್ಕ್, ಓಂಕಾರ್ ಸೀತಾರಾಮ್ ಗೌಡ ಹುಕ್ಕಳ್ಳಿ, ವಿನಾಯಕ್ ನಾಯ್ಕ್ ಕಾನ್ಗೌಡ, ದಿನೇಶ್ ಬೇಡ್ಕಣಿ, ರಾಘವೇಂದ್ರ ಕವಂಚೂರು, ವಿದ್ಯಾ ನಾಯ್ಕ್ ಹಾರ್ಸಿಕಟ್ಟ, ಸತೀಶ್ ತ್ಯಾಗ್ಲಿ, ನಾರಾಯಣ್ G Naik, Nagesh Khanna Kalyanpur, Jayanth B Naik, RT Naik, Mohammed Rafiq Sab, Abdul Khader Sheikh ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಹೊಸ ವರ್ಷ ಎಲ್ಲರ ಬಾಳಲ್ಲೂ ಹೊಸತನ ತರಲಿ. ಈ ಹೊಸ ವರ್ಷದಲ್ಲಿ ನಿಮ್ಮೆಲ್ಲರ ಕನಸುಗಳು ಈಡೇರಲಿ ಎಂದು ಆಶಿಸುತ್ತಾ ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಅಧ್ಯಕ್ಷರು, ಪ್ರಧಾನ ವ್ಯವಸ್ಥಾಪಕರು, ಉಪಾಧ್ಯಕ್ಷರು, ನಿರ್ದೇಶಕರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ, Totgars rural cooperative agricultural multipurpose society limited, Sirsi. Ananthamurthy Hegde ರಾಜಕೀಯ, ಸಾಮಾಜಿಕ ಎಲ್ಲ ಕ್ಷೇತ್ರಕ್ಕೂ ಅಪವಾದ. ಅವರು ಶಿರಸಿ ಆಸ್ಪತ್ರೆ ವಿಚಾರವಾಗಿ ಇಲ್ಲ ಸಲ್ಲದ ಆಚಾರ ಹೇಳಿ ಪ್ರಚಾರ ಬಯಸುವುದು ಖಂಡನೀಯ ಎಂದು ಕೆಪಿಸಿಸಿ ಸದಸ್ಯ ದೀಪಕ್ ಹೆಗಡೆ ದೊಡ್ಡೂರು ತಿಳಿಸಿದರು. ಶಿರಸಿಯ ಪತ್ರಿಕಾ ಭವನದಲ್ಲಿ ಮಂಗಳವಾರ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಿಂದಿನ ಅವಧಿಯಲ್ಲಿ ಅನುಷ್ಠಾನವಾದ ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಶಾಸಕ ಭೀಮಣ್ಣ ನಾಯ್ಕ್ ಶಕ್ತಿ ಮೀರಿ ಅನುದಾನವನ್ನು ತಂದಿದ್ದಾರೆ. ಹಿಂದಿನ ಶಾಸಕರ ಕಾಲದಲ್ಲಿ 30 ಕೋಟಿ ಮಂಜೂರಾಗಿತ್ತು. ಆದರೆ ಶಾಸಕ ಭೀಮಣ್ಣ ನಾಯ್ಕ್ ಅವಧಿಯಲ್ಲಿ 44 ಕೋಟಿ ಅನುದಾನ ಮಂಜೂರಾಗಿದೆ ಎಂದರು. ಇನ್ನು ತಮ್ಮ ಸ್ವಂತ ಟಿಆರ್ಪಿಗಾಗಿ ಅನಾವಶ್ಯಕವಾಗಿ ಮಾಹಿತಿ ಇಲ್ಲದೆ ಮಾತನಾಡುವುದನ್ನು ಅನಂತಮೂರ್ತಿ ಹೆಗಡೆ ಬಿಡಬೇಕು. ಭೀಮಣ್ಣ ನಾಯ್ಕ್ ಜನಸ್ನೇಹಿ ಶಾಸಕರು. ಅವರ ಸಲಹೆ ಸೂಚನೆ ಇದ್ದಲ್ಲಿ ನೇರವಾಗಿ ಶಾಸಕರ ಬಳಿ ಬಂದು ಮಾತನಾಡಬೇಕು. ಅದರ ಬದಲಿಗೆ ಗೊಂದಲ ಸೃಷ್ಟಿ ಮಾಡಿ ಮಾಹಿತಿ ಕೊರತೆ ಮಾಡಿಕೊಂಡು ಪದೇ ಪದೇ ಮಾಧ್ಯಮ ಹೇಳಿಕೆ ನೀಡುವುದನ್ನು ಬಿಡಲಿ ಎಂದು ಒತ್ತಾಯಿಸಿದರು.
ಗುರುತಿಸಿಕೊಳ್ಳುತ್ತಿರುವ ಶ್ರೀ ಅನಂತಮೂರ್ತಿ ಹೆಗಡೆಯವರು ಈ ಎಲ್ಲ ವಿಚಾರಕ್ಕೆ ಅಪವಾದ ಹೇಳುವಂತಹದ್ದನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಕಾರಣ, ಅವರ ಹಲವು ಪತ್ರಿಕಾಗೋಷ್ಠಿಗಳನ್ನು ನಾವೆಲ್ಲ ನೋಡಿದ್ದೇವೆ. ಇತ್ತೀಚೆಗೆ ಶಿರಸಿಯ ಆಸ್ಪತ್ರೆಯ ವಿಚಾರವಾಗಿ ನಮ್ಮ ಭಾಗದ ಜನಸ್ನೇಹಿ ಶಾಸಕರ ವಿರುದ್ಧವಾಗಿ ಅನೇಕ ಟೀಕೆಗಳನ್ನು ಮಾಡ್ತಾ ಬಂದಿರತಕ್ಕಂಥದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ.
ಇವತ್ತು ಆಚಾರ ಹೇಳುವಂಥದ್ದು ಇಲ್ಲ ಸಲ್ಲದ ಆಚಾರವನ್ನು ಹೇಳಿ ಪ್ರಚಾರವನ್ನು ಬಯಸ್ತಕ್ಕಂಥದ್ದು ನಿಜವಾಗಲೂ ಖಂಡನೀಯ ಹೇಳುವಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಸ್ಪತ್ರೆಯ ವಿಚಾರವನ್ನು ನಾವು ನೋಡಿದಾಗ ಹಿಂದಿನ ಶಾಸಕರಾದಂಥ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸ್ವಲ್ಪ ಸಂಕಲ್ಪ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಂದು ಈ ಭಾಗಕ್ಕೆ ಒಳ್ಳೆಯ ಆಸ್ಪತ್ರೆ ಆಗಬೇಕು ಅನ್ನುವಂಥದ್ದು. ಅವರ ಅಧಿಕಾರದ ನಂತರದ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಶ್ರೀಯುತ ಭೀಮಣ್ಣ ಅವರು, ನಮ್ಮ ಪಕ್ಷದ ಮುಖಂಡರು ಹೌದು, ಶಕ್ತಿ ಮೀರಿ
ಇನ್ನು ಅನಂತಮೂರ್ತಿ ಹೆಗಡೆ ಆಡಳಿತ ಬಗ್ಗೆ ಮಾಹಿತಿ ಸಿಗಬೇಕಿದೆ. ರಾತ್ರಿ ಬೆಳಗ್ಗಿನವರೆಗೆ ಯಾವುದೂ ಆಗುವುದಿಲ್ಲ. ರಾಜಕೀಯ ಲಾಭಕ್ಕಾಗಿ ಮಾಡುವ ಸುಳ್ಳು ಆರೋಪಗಳನ್ನು ಅನಂತಮೂರ್ತಿ ಹೆಗಡೆ ಕೈಬಿಡಬೇಕು. ಸರಿಯಾದ ಗುರಿ ಹಾಗೂ ಗುರುವನ್ನು ಇಟ್ಟುಕೊಂಡು ಅವರು ಕೆಲಸ ಮಾಡಲಿ, ಮಾತನಾಡಲಿ ಎಂದು ಸಲಹೆ ನೀಡಿದರು.
ಇತ್ತೀಚೆಗೆ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ಮಾಧ್ಯಮದ ವಿಚಾರದಲ್ಲಿ TRP ಹೇಳುವಂಥ ಶಬ್ದ ಬಹಳ ಪ್ರಚಲಿತವಾಗಿರ್ತಕ್ಕಂಥದ್ದು. ತಮ್ಮ ಸ್ವಂತ TRPಗೋಸ್ಕರ ಅನಾವಶ್ಯಕವಾದಂತಹ ಮಾಹಿತಿ ಇಲ್ಲದೆ ಆರೋಪಗಳನ್ನು ಮಾಡ್ತಕ್ಕಂಥದ್ದನ್ನು ಅನಂತಮೂರ್ತಿ ಹೆಗಡೆಯವರು ಕೈ ಬಿಡಬೇಕು ಹೇಳುವಂತಹದ್ದು ನಾವೆಲ್ಲರೂ ಕೂಡ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಅವರು ಅನೇಕ ಸಂದರ್ಭಗಳಲ್ಲಿ ಬಿಜೆಪಿ ಪಕ್ಷದ ಮುಖಂಡರುಗಳು ಮತ್ತು ಅನಂತಮೂರ್ತಿ ಹೆಗಡೆಯವರು ಭೀಮಣ್ಣ ಅವರಿಗೆ ಸೂಪರ್ವೈಸರ್ ಹೇಳತಕ್ಕಂಥ ಶಬ್ದವನ್ನು ಪ್ರಯೋಗವನ್ನು ಮಾಡ್ತಕ್ಕಂತಹ ಇವತ್ತು ಆ ಬಿರುದನ್ನು ಕೊಟ್ಟಿರ್ತಕ್ಕಂಥದ್ದು ಬಿಜೆಪಿ ಮುಖಂಡರೇ. ಈಗಾಗಲೇ ನಮ್ಮ ಶಾಸಕರು ಹೇಳಿದ್ದಾರೆ, ಹೌದು ನಾನು ಈ ಕ್ಷೇತ್ರದ ಸೂಪರ್ವೈಸರ್. ಬಿಜೆಪಿಯ ಮುಖಂಡರುಗಳು ಒಂದು ತಿಳ್ಕೋಬೇಕು, ಇವತ್ತು ಜನಪ್ರತಿನಿಧಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಸೂಪರ್ವೈಸರ್ಗಳೇ. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈ ಜಿಲ್ಲೆಗೆ ಸೂಪರ್ವೈಸರ್ ಇರ್ಬೋದು, ಮೋದಿಯವರು ಈ ರಾಷ್ಟ್ರಕ್ಕೆ ಸೂಪರ್ವೈಸರ್ ಇರ್ಬೋದು, ಹಾಗೆ ನಮ್ಮ ಶಾಸಕರು ಭೀಮಣ್ಣ ನಾಯ್ಕರವರು ಈ ಕ್ಷೇತ್ರದ ಸೂಪರ್ವೈಸರ್ ಹೇಳಿದ್ರೆ ತಪ್ಪಿಲ್ಲ ಹೇಳುವಂತಹದ್ದನ್ನು ನಾನು ಮತ್ತೊಮ್ಮೆ ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮಲ್ಲಿ ಒಂದು ಗಾದೆ ಇದೆ, ಗಿಡ ಪತ್ರೆ ಅಲ್ಲ ಹುಡುಗ ಹೆಗಡೆ ಅಲ್ಲ ಹೇಳುವಂತಹದ್ದೊಂದು ಗಾದೆ ಇದೆ. ಹಾಗೆ ಎಲ್ಲ ಗಿಡವೂ ಪತ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅನುಭವದ ಆಧಾರದ ಮೇಲೆ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಕ್ಕಂಥದ್ದು ಶ್ರೀಯುತ ಅನಂತಮೂರ್ತಿಯವರು ರೂಢಿಯನ್ನು ಮಾಡಿಕೊಳ್ಳಿ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ಈ ವೇಳೆ ಶಿರಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ ಹಾಗೂ ಪ್ರಮುಖರಾದ ನಾಗರಾಜ್ ಮಡಿವಾಳ್, ಬಸವರಾಜ್ ದೊಡ್ಮನಿ, ಜ್ಯೋತಿಗೌಡ ಪಾಟೀಲ್, ಜಬೀವುಲ್ಲಾ ಖಾನ್, ಜಾಫಿ ಪೀಟರ್, ಮಧುಕರ್ ಬಿಲ್ಲವ, ರಘು ಕಾನಡೆ ಸೇರಿದಂತೆ ಇತರರು ಹಾಜರಿದ್ದರು.
ಇನ್ನು ಮುಂದಿನ ಬಿಲ್ಗಳನ್ನು ಅವರು ನಾವು ಸಬ್ಮಿಟ್ ಮಾಡ್ತೇವೆ ಹೇಳುವಂತಹದ್ದನ್ನ.
ಟಿಲ್ ಟುಡೇ 1 ಕೋಟಿ ಬ್ಯಾಲೆನ್ಸ್.
ಬ್ಯಾಲೆನ್ಸ್ ಇದೆ, 1 ಕೋಟಿ ಬ್ಯಾಲೆನ್ಸ್ ಇರ್ತಕ್ಕಂಥದ್ದು. ಮತ್ತು ಮುಂದಿನ ದಿನಗಳಲ್ಲಿ ಅವರು ಬಿಲ್ ಸಬ್ಮಿಷನ್ ಅನ್ನ ಮಾಡ್ತಕ್ಕಂಥದ್ದು. ಮತ್ತು ಹಿಂದೆ ಗವರ್ಮೆಂಟ್ ಆರ್ಡರ್ ಅಲ್ಲಿ ಇರ್ತಕ್ಕಂಥ ವಿಚಾರ ಏನಂದ್ರೆ, 80% ಕೆಲಸ ಆದ ನಂತರದಲ್ಲಿ ಯಂತ್ರೋಪಕರಣದ ವಿಚಾರವಾಗಿ ಇನ್ನುಳಿದಂತಹ ಏನು ಸಪರೇಟ್ ಪ್ರಪೋಸಲ್ ಇದೆ, ಅದಕ್ಕೆ ಹೆಚ್ಚು ನಾವು ಆಸಕ್ತಿಯನ್ನು ತೋರ್ತಕ್ಕಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಇದು ಸತ್ಯ ಅಸತ್ಯತೆಯನ್ನ ನಾವು ಪರಾಮರ್ಶೆ ಮಾಡ್ತಕ್ಕಂಥದ್ದಲ್ಲ, ನಾವು ಸತ್ಯದ ದಾರಿಯಲ್ಲೇ ಇದ್ದೇವೆ. ಸತ್ಯ ಅಸತ್ಯತೆಯನ್ನ ಅನಂತಮೂರ್ತಿ ಹೆಗಡೆಯವರು ಪರಾಮರ್ಶಿಸಲಿ ಹೇಳುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸಹಜವಾಗಿ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಪ್ರಚಾರ ಅವಶ್ಯಕ.